ಎಸ್, ಪ್ರತಿ ಬಾರಿ ತಂದೆ ತಂದೆಗೆ ಮತ ಹಾಕ್ತಾ ಇದ್ರು, ಈ ಬಾರಿ ಬಂದು ಅವ್ರಿಗೆ ಹಾಕೊಂಡಿದ್ದಾರೆ. ಈ ಬಗ್ಗೆ ಏನಾತ್ರ ಅವ್ರನ್ನೇ ಕೇಳೋಣ ಸರ್. ಈಗ ಪ್ರತಿ ಸಲ ತಂದೆಯವ್ರಿಗೆ ಮತ ನೀಡ್ತಾ ಇದ್ರಿ, ಈ ಬಾರಿ ತಮ್ಗೆ ತಾವೇ ಮತ ಮತ ಹಾಕೊಂಡು ಏನು ಏನು ಅನಿಸ್ತಾ ಇದೆ?
ಒನ್ ನಾನು ಆಗಲೇ ಹೇಳದಂತೆ ನನ್ನ ವೋಟಿಂಗ್ I D ಸಿಕ್ಕ ನಂತರ ತಂದೆಯವರ ಅಭ್ಯರ್ಥಿಯಾಗಿದ್ದರು. ಈ ಬಾರಿ ಉಪಚುನಾವಣೆ ಸಂದರ್ಭದಲ್ಲಿ ಈಗ ನಾನು ಅಭ್ಯರ್ಥಿಯಾಗಿದ್ದೀನಿ. ಫೀಲಿಂಗು ಒಂದೇ ಥರ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ತಂದೆಯವ್ರ ಪರವಾಗಿ ಇಡೀ ಕ್ಷೇತ್ರನೂ ಸುತ್ತಾಡ್ತಾ ಇದ್ರಿ, ಈ ಬಾರಿ ತಮಗೋಸ್ಕರ ಓಡಾಡಿದ್ರಿ, ಜನ ರೆಸ್ಪಾನ್ಸ್ ಹೇಗಿತ್ತು ಅಂತ?
ಎಲ್ಲೆಲ್ಲಿ ಹೋಗಿದ್ದೀನಿ ಜನರ ಪ್ರೀತಿ ವಿಶ್ವಾಸ ನಾನೆಂದು ಎಂದಿಗೂ ಚಿರಋಣಿ.
ಟೀಕೆ ಟಿಪ್ಪಣಿಗಳು ಸಾಕಷ್ಟು ನಡೆದ್ವು, ಈ ಬಗ್ಗೆ ಏನು ಹೇಳ್ತೀರಿ?
ರಾಜಕೀಯದಲ್ಲಿ ಇದ್ದಿದ್ದೆ ಅವೆಲ್ಲ.
ಈಗ ಅದ್ರ ಜೊತೆಗೆ ಬೊಮ್ಮಾಯಿ ಸಾಹೇಬರು ಜೊತೆ ಹಿಂದಿದ್ದಾರೆ, ಸರ್ಕಾರ ಸರ್ಕಾರ ಬಂದು ಇಲ್ಲಿ ಏನು ಪ್ರಚಾರ ಮಾಡ್ತು, ತಾವು ಹೇಗೆ?
ಹೌದು, ತಾವು ಕೇಳ್ದಂಗೆ ಅರವತ್ತು ಎಮ್ ಎಲ್ ಎಗಳು, ಹತ್ತು ಮಿನಿಸ್ಟ್ರುಗಳು Basavaraj Bommai ಅವ್ರನ್ನ ಭರತ್ ಬೊಮ್ಮಾಯಿ ಅವ್ರನ್ನ ಸೋಲಿಸ್ಬೇಕು ಅಂತ ಹದಿನೈದು ಹದಿನೆಂಟು ದಿನದಲ್ಲಿ ಇಲ್ಲೇ ಇದ್ದಾರೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಮ್ಗೆ ಗೊತ್ತಾಗುತ್ತೆ.
ಹತ್ತು ಪರ್ಸೆಂಟ್ ಮತದಾನ ಈಗಾಗಲೇ ಆಗ್ಬಿಟ್ಟಿದೆ, ಏನು ಅನಿಸ್ತಾ ಇದೆ ಈಗ?
ನಂಗೆ ಆತ್ಮವಿಶ್ವಾಸ ಇದೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಾವು ನೀವು ಕೂತು ರಿಸಲ್ಟ್ ನೋಡಿದಾಗ ನಂಗೆ ಆತ್ಮವಿಶ್ವಾಸ ಇದೆ.
ಎಸ್, ಪ್ರತಿ ಬಾರಿ ತಂದೆ ತಂದೆಗೆ ಮತ ಹಾಕ್ತಾ ಇದ್ರು, ಈ ಬಾರಿ ಬಂದು ಅವ್ರಿಗೆ ಹಾಕೊಂಡಿದ್ದಾರೆ. ಈ ಬಗ್ಗೆ ಏನಾತ್ರ ಅವ್ರನ್ನೇ ಕೇಳೋಣ ಸರ್. ಈಗ ಪ್ರತಿ ಸಲ ತಂದೆಯವ್ರಿಗೆ ಮತ ನೀಡ್ತಾ ಇದ್ರಿ, ಈ ಬಾರಿ ತಮ್ಗೆ ತಾವೇ ಮತ ಮತ ಹಾಕೊಂಡು ಏನು ಏನು ಅನಿಸ್ತಾ ಇದೆ?
ನಾನು ಆಗಲೇ ಹೇಳದಂತೆ ನನ್ನ ವೋಟಿಂಗ್ I D ಸಿಕ್ಕ ನಂತರ ತಂದೆಯವರ ಅಭ್ಯರ್ಥಿಯಾಗಿದ್ದರು. ಈ ಬಾರಿ ಉಪಚುನಾವಣೆ ಸಂದರ್ಭದಲ್ಲಿ ಈಗ ನಾನು ಅಭ್ಯರ್ಥಿಯಾಗಿದ್ದೀನಿ. ಫೀಲಿಂಗು ಒಂದೇ ಥರ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ತಂದೆಯವ್ರ ಪರವಾಗಿ ಇಡೀ ಕ್ಷೇತ್ರನೂ ಸುತ್ತಾಡ್ತಾ ಇದ್ರಿ, ಈ ಬಾರಿ ತಮಗೋಸ್ಕರ ಓಡಾಡಿದ್ರಿ, ಜನ ರೆಸ್ಪಾನ್ಸ್ ಹೇಗಿತ್ತು ಅಂತ?
ಎಲ್ಲೆಲ್ಲಿ ಹೋಗಿದ್ದೀನಿ ಜನರ ಪ್ರೀತಿ ವಿಶ್ವಾಸ ನಾನೆಂದು ಎಂದಿಗೂ ಚಿರಋಣಿ.
ಟೀಕೆ ಟಿಪ್ಪಣಿಗಳು ಸಾಕಷ್ಟು ನಡೆದ್ವು, ಈ ಬಗ್ಗೆ ಏನು ಹೇಳ್ತೀರಿ?
ರಾಜಕೀಯದಲ್ಲಿ ಇದ್ದಿದ್ದೆ ಅವೆಲ್ಲ.
ಈಗ ಅದ್ರ ಜೊತೆಗೆ ಬೊಮ್ಮಾಯಿ ಸಾಹೇಬರು ಜೊತೆ ಹಿಂದಿದ್ದಾರೆ, ಸರ್ಕಾರ ಸರ್ಕಾರ ಬಂದು ಇಲ್ಲಿ ಏನು ಪ್ರಚಾರ ಮಾಡ್ತು, ತಾವು ಹೇಗೆ?
ಹೌದು, ತಾವು ಕೇಳ್ದಂಗೆ ಅರವತ್ತು ಎಮ್ ಎಲ್ ಎಗಳು, ಹತ್ತು ಮಿನಿಸ್ಟ್ರುಗಳು Basavaraj Bommai ಅವ್ರನ್ನ ಭರತ್ ಬೊಮ್ಮಾಯಿ ಅವ್ರನ್ನ ಸೋಲಿಸ್ಬೇಕು ಅಂತ ಹದಿನೈದು ಹದಿನೆಂಟು ದಿನದಲ್ಲಿ ಇಲ್ಲೇ ಇದ್ದಾರೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಮ್ಗೆ ಗೊತ್ತಾಗುತ್ತೆ.
ಹತ್ತು ಪರ್ಸೆಂಟ್ ಮತದಾನ ಈಗಾಗಲೇ ಆಗ್ಬಿಟ್ಟಿದೆ, ಏನು ಅನಿಸ್ತಾ ಇದೆ ಈಗ?
ನಂಗೆ ಆತ್ಮವಿಶ್ವಾಸ ಇದೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಾವು ನೀವು ಕೂತು ರಿಸಲ್ಟ್ ನೋಡಿದಾಗ ನಂಗೆ ಆತ್ಮವಿಶ್ವಾಸ ಇದೆ.
ಎಸ್, ಪ್ರತಿ ಬಾರಿ ತಂದೆ ತಂದೆಗೆ ಮತ ಹಾಕ್ತಾ ಇದ್ರು, ಈ ಬಾರಿ ಬಂದು ಅವ್ರಿಗೆ ಹಾಕೊಂಡಿದ್ದಾರೆ. ಈ ಬಗ್ಗೆ ಏನಾತ್ರ ಅವ್ರನ್ನೇ ಕೇಳೋಣ ಸರ್. ಈಗ ಪ್ರತಿ ಸಲ ತಂದೆಯವ್ರಿಗೆ ಮತ ನೀಡ್ತಾ ಇದ್ರಿ, ಈ ಬಾರಿ ತಮ್ಗೆ ತಾವೇ ಮತ ಮತ ಹಾಕೊಂಡು ಏನು ಏನು ಅನಿಸ್ತಾ ಇದೆ?
ನಾನು ಆಗಲೇ ಹೇಳದಂತೆ ನನ್ನ ವೋಟಿಂಗ್ I D ಸಿಕ್ಕ ನಂತರ ತಂದೆಯವರ ಅಭ್ಯರ್ಥಿಯಾಗಿದ್ದರು. ಈ ಬಾರಿ ಉಪಚುನಾವಣೆ ಸಂದರ್ಭದಲ್ಲಿ ಈಗ ನಾನು ಅಭ್ಯರ್ಥಿಯಾಗಿದ್ದೀನಿ. ಫೀಲಿಂಗು ಒಂದೇ ಥರ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ತಂದೆಯವ್ರ ಪರವಾಗಿ ಇಡೀ ಕ್ಷೇತ್ರನೂ ಸುತ್ತಾಡ್ತಾ ಇದ್ರಿ, ಈ ಬಾರಿ ತಮಗೋಸ್ಕರ ಓಡಾಡಿದ್ರಿ, ಜನ ರೆಸ್ಪಾನ್ಸ್ ಹೇಗಿತ್ತು ಅಂತ?
ಎಲ್ಲೆಲ್ಲಿ ಹೋಗಿದ್ದೀನಿ ಜನರ ಪ್ರೀತಿ ವಿಶ್ವಾಸ ನಾನೆಂದು ಎಂದಿಗೂ ಚಿರಋಣಿ.
ಟೀಕೆ ಟಿಪ್ಪಣಿಗಳು ಸಾಕಷ್ಟು ನ- ನಡೆದ್ವು, ಈ ಬಗ್ಗೆ ಏನು ಹೇಳ್ತೀರಿ?
ರಾಜಕೀಯದಲ್ಲಿ ಇದ್ದಿದ್ದೆ ಅವೆಲ್ಲ.
ಈಗ ಅದ್ರ ಜೊತೆಗೆ ಆ, ಬೊಮ್ಮಾಯಿ ಸಾಹೇಬರು ಜೊತೆ ಹಿಂದಿದ್ದಾರೆ. ಸರ್ಕಾರ ಸರ್ಕಾರ ಬಂದು ಇಲ್ಲಿ ಆ, ರಾ- ಪ- ಏನು ಪ್ರಚಾರ ಮಾಡ್ತು, ತಾವು ಹೇಗೆ?
ಹೌದು, ತಾವು ಕೇಳ್ದಂಗೆ ಅರವತ್ತು ಎಮ್ ಎಲ್ ಎಗಳು, ಹತ್ತು ಮಿನಿಸ್ಟ್ರುಗಳು Basavaraj Bommai ಅವ್ರನ್ನ ಭರತ್ ಬೊಮ್ಮಾಯಿ ಅವ್ರನ್ನ ಸೋಲಿಸ್ಬೇಕು ಅಂತ ಹದಿನೈದು ಹದಿನೆಂಟು ದಿನದಲ್ಲಿ ಇಲ್ಲೇ ಇದ್ದಾರೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಮ್ಗೆ ಗೊತ್ತಾಗುತ್ತೆ.
ಹತ್ತು ಪರ್ಸೆಂಟ್ ಮತದಾನ ಈಗಾಗಲೇ ಆಗ್ಬಿಟ್ಟಿದೆ, ಆ, ಏನು ಅನಿಸ್ತಾ ಇದೆ ಈಗ?
ನಂಗೆ ಆತ್ಮವಿಶ್ವಾಸ ಇದೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಾವು ನೀವು ಕೂತು ರಿಸಲ್ಟ್ ನೋಡಿದಾಗ ನಂಗೆ ಆತ್ಮವಿಶ್ವಾಸ ಇದೆ.
ಎಸ್, ಪ್ರತಿ ಬಾರಿ ತಂದೆ ತಂದೆಗೆ ಮತ ಹಾಕ್ತಾ ಇದ್ರು, ಈ ಬಾರಿ ಬಂದು ಆ, ತಂದೆ ಅವ್ರಿಗೆ ಹಾಕೊಂಡಿದ್ದಾರೆ. ಈ ಬಗ್ಗೆ ಏನ್ ಹತ್ರ ಅವ್ರನ್ನೇ ಕೇಳೋಣ ಸರ್. ಈಗ ಪ್ರತಿ ಸಲ ತಂದೆಯವ್ರಿಗೆ ಮತ ನೀಡ್ತಾ ಇದ್ರಿ, ಈ ಬಾರಿ ತಮ್ಗೆ ತಾವೇ ಮತ ಮತ ಹಾಕೊಂಡಿದ್ರಿ, ಏನು ಏನು ಅನಿಸ್ತಾ ಇದೆ?
ನಾನು ಆಗಲೇ ಹೇಳದಂತೆ ನನ್ನ ವೋಟಿಂಗ್ I D ಸಿಕ್ಕ ನಂತರ ತಂದೆಯವರ ಅಭ್ಯರ್ಥಿಯಾಗಿದ್ದರು. ಈ ಬಾರಿ ಉಪಚುನಾವಣೆ ಸಂದರ್ಭದಲ್ಲಿ ಈಗ ನಾನು ಅಭ್ಯರ್ಥಿಯಾಗಿದ್ದೀನಿ. ಫೀಲಿಂಗು ಒಂದೇ ಥರ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ಆ, ತಂದೆಯವ್ರ ಪರವಾಗಿ ಬ- ಇಡೀ ಕ್ಷೇತ್ರನೂ ಸುತ್ತಾಡ್ತಾ ಇದ್ರಿ, ಈ ಬಾರಿ ತಮಗೋಸ್ಕರ ಓಡಾಡಿದ್ರಿ, ಜನ ರೆಸ್ಪಾನ್ಸ್ ಹೇಗಿತ್ತು ಅಂತ?
ಎಲ್ಲೆಲ್ಲಿ ಹೋಗಿದ್ದೀನಿ ಜನರ ಪ್ರೀತಿ ವಿಶ್ವಾಸ ನಾನೆಂದು ಎಂದಿಗೂ ಚಿರಋಣಿ.
ಟೀಕೆ ಟಿಪ್ಪಣಿಗಳು ಸಾಕಷ್ಟು ನ- ನಡೆದ್ವು, ಈ ಬಗ್ಗೆ ಏನು ಹೇಳ್ತೀರಿ?
ರಾಜಕೀಯದಲ್ಲಿ ಇದ್ದಿದ್ದೆ ಅವೆಲ್ಲ.
ಈಗ ಅದ್ರ ಜೊತೆಗೆ ಆ, ಬೊಮ್ಮಾಯಿ ಸಾಹೇಬರು ಜೊತೆ ಹಿಂದಿದ್ದಾರೆ. ಸರ್ಕಾರ ಸರ್ಕಾರ ಬಂದು ಇಲ್ಲಿ ಆ, ರಾ- ಪ- ಏನು ಪ್ರಚಾರ ಮಾಡ್ತು, ತಾವು ಹೇಗೆ?
ಹೌದು, ತಾವು ಕೇಳ್ದಂಗೆ ಅರವತ್ತು ಎಮ್ ಎಲ್ ಎಗಳು, ಹತ್ತು ಮಿನಿಸ್ಟ್ರುಗಳು Basavaraj Bommai ಅವ್ರನ್ನ ಭರತ್ ಬೊಮ್ಮಾಯಿ ಅವ್ರನ್ನ ಸೋಲಿಸ್ಬೇಕು ಅಂತ ಹದಿನೈದು ಹದಿನೆಂಟು ದಿನದಲ್ಲಿ ಇಲ್ಲೇ ಇದ್ದಾರೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಮ್ಗೆ ಗೊತ್ತಾಗುತ್ತೆ.
ಹತ್ತು ಪರ್ಸೆಂಟ್ ಮತದಾನ ಈಗಾಗಲೇ ಆಗ್ಬಿಟ್ಟಿದೆ, ಆ, ಏನು ಅನಿಸ್ತಾ ಇದೆ ಈಗ?
ನಂಗೆ ಆತ್ಮವಿಶ್ವಾಸ ಇದೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಾವು ನೀವು ಕೂತು ರಿಸಲ್ಟ್ ನೋಡಿದಾಗ ನಂಗೆ ಆತ್ಮವಿಶ್ವಾಸ ಇದೆ.
ಎಸ್, ಪ್ರತಿ ಬಾರಿ ತಂದೆ ತಂದೆಗೆ ಮತ ಹಾಕ್ತಾ ಇದ್ರು, ಈ ಬಾರಿ ಬಂದು ಆ, ತಂದೆ ಅವ್ರಿಗೆ ಹಾಕೊಂಡಿದ್ದಾರೆ. ಈ ಬಗ್ಗೆ ಏನ್ ಹತ್ರ ಅವ್ರನ್ನೇ ಕೇಳೋಣ ಸರ್. ಈಗ ಪ್ರತಿ ಸಲ ತಂದೆಯವ್ರಿಗೆ ಮತ ನೀಡ್ತಾ ಇದ್ರಿ, ಈ ಬಾರಿ ತಮ್ಗೆ ತಾವೇ ಮತ ಮತ ಹಾಕೊಂಡಿದ್ರಿ, ಏನು ಏನು ಅನಿಸ್ತಾ ಇದೆ?
ನಾನು ಆಗಲೇ ಹೇಳದಂತೆ ನನ್ನ ವೋಟಿಂಗ್ I D ಸಿಕ್ಕ ನಂತರ ತಂದೆಯವರ ಅಭ್ಯರ್ಥಿಯಾಗಿದ್ದರು. ಈ ಬಾರಿ ಉಪಚುನಾವಣೆ ಸಂದರ್ಭದಲ್ಲಿ ಈಗ ನಾನು ಅಭ್ಯರ್ಥಿಯಾಗಿದ್ದೀನಿ. ಫೀಲಿಂಗು ಒಂದೇ ಥರ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ಆ, ತಂದೆಯವ್ರ ಪರವಾಗಿ ಬ- ಇಡೀ ಕ್ಷೇತ್ರನೂ ಸುತ್ತಾಡ್ತಾ ಇದ್ರಿ, ಈ ಬಾರಿ ತಮಗೋಸ್ಕರ ಓಡಾಡಿದ್ರಿ, ಜನ ರೆಸ್ಪಾನ್ಸ್ ಹೇಗಿತ್ತು ಅಂತ?
ಎಲ್ಲೆಲ್ಲಿ ಹೋಗಿದ್ದೀನಿ ಜನರ ಪ್ರೀತಿ ವಿಶ್ವಾಸ ನಾನೆಂದು ಎಂದಿಗೂ ಚಿರಋಣಿ.
ಟೀಕೆ ಟಿಪ್ಪಣಿಗಳು ಸಾಕಷ್ಟು ನ- ನಡೆದ್ವು, ಈ ಬಗ್ಗೆ ಏನು ಹೇಳ್ತೀರಿ?
ರಾಜಕೀಯದಲ್ಲಿ ಇದ್ದಿದ್ದೆ ಅವೆಲ್ಲ.
ಈಗ ಅದ್ರ ಜೊತೆಗೆ ಆ, ಬೊಮ್ಮಾಯಿ ಸಾಹೇಬರು ಜೊತೆ ಹಿಂದಿದ್ದಾರೆ. ಸರ್ಕಾರ ಸರ್ಕಾರ ಬಂದು ಇಲ್ಲಿ ಆ, ರಾ- ಪ- ಏನು ಪ್ರಚಾರ ಮಾಡ್ತು, ತಾವು ಹೇಗೆ?
ಹೌದು, ತಾವು ಕೇಳ್ದಂಗೆ ಅರವತ್ತು ಎಮ್ ಎಲ್ ಎಗಳು, ಹತ್ತು ಮಿನಿಸ್ಟ್ರುಗಳು Basavaraj Bommai ಅವ್ರನ್ನ, ಭರತ್ ಬೊಮ್ಮಾಯಿ ಅವ್ರನ್ನ ಸೋಲಿಸ್ಬೇಕು ಅಂತ ಹದಿನೈದು ಹದಿನೆಂಟು ದಿನದಲ್ಲಿ ಇಲ್ಲೇ ಇದ್ದಾರೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಮ್ಗೆ ಗೊತ್ತಾಗುತ್ತೆ.
ಹತ್ತು ಪರ್ಸೆಂಟ್ ಮತದಾನ ಈಗಾಗಲೇ ಆಗ್ಬಿಟ್ಟಿದೆ. ಏನು ಅನಿಸ್ತಾ ಇದೆ ಈಗ?
ನಂಗೆ ಆತ್ಮವಿಶ್ವಾಸ ಇದೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಾವು ನೀವು ಕೂತು ರಿಸಲ್ಟ್ ನೋಡಿದಾಗ ನಂಗೆ ಆತ್ಮವಿಶ್ವಾಸ ಇದೆ.
ಎಸ್, ಪ್ರತಿ ಬಾರಿ ತಂದೆ ತಂದೆಗೆ ಮತ ಹಾಕ್ತಾ ಇದ್ರು, ಈ ಬಾರಿ ಬಂದು ಅವ್ರಿಗೆ ಹಾಕೊಂಡಿದ್ದಾರೆ. ಈ ಬಗ್ಗೆ ಏನ್ ಹತ್ರ ಅವ್ರನ್ನೇ ಕೇಳೋಣ ಸರ್. ಈಗ ಪ್ರತಿ ಸಲ ತಂದೆಯವ್ರಿಗೆ ಮತ ನೀಡ್ತಾ ಇದ್ರಿ, ಈ ಬಾರಿ ತಮ್ಗೆ ತಾವೇ ಮತ ಮತ ಹಾಕೊಂಡು ಏನು ಏನು ಅನಿಸ್ತಾ ಇದೆ?
ನಾನು ಆಗಲೇ ಹೇಳದಂತೆ ನನ್ನ ವೋಟಿಂಗ್ I D ಸಿಕ್ಕ ನಂತರ ತಂದೆಯವರ ಅಭ್ಯರ್ಥಿಯಾಗಿದ್ದರು. ಈ ಬಾರಿ ಉಪಚುನಾವಣೆ ಸಂದರ್ಭದಲ್ಲಿ ಈಗ ನಾನು ಅಭ್ಯರ್ಥಿಯಾಗಿದ್ದೀನಿ. ಫೀಲಿಂಗು ಒಂದೇ ಥರ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ತಂದೆಯವ್ರ ಪರವಾಗಿ ಇಡೀ ಕ್ಷೇತ್ರನೂ ಸುತ್ತಾಡ್ತಾ ಇದ್ರಿ, ಈ ಬಾರಿ ತಮಗೋಸ್ಕರ ಓಡಾಡಿದ್ರಿ, ಜನ ರೆಸ್ಪಾನ್ಸ್ ಹೇಗಿತ್ತು ಅಂತ?
ಎಲ್ಲೆಲ್ಲಿ ಹೋಗಿದ್ದೀನಿ ಜನರ ಪ್ರೀತಿ ವಿಶ್ವಾಸ ನಾನೆಂದು ಎಂದಿಗೂ ಚಿರಋಣಿ.
ಟೀಕೆ ಟಿಪ್ಪಣಿಗಳು ಸಾಕಷ್ಟು ನಡೆದ್ವು, ಈ ಬಗ್ಗೆ ಏನು ಹೇಳ್ತೀರಿ?
ರಾಜಕೀಯದಲ್ಲಿ ಇದ್ದಿದ್ದೆ ಅವೆಲ್ಲ.
ಈಗ ಅದ್ರ ಜೊತೆಗೆ ಬೊಮ್ಮಾಯಿ ಸಾಹೇಬರು ಜೊತೆ ಹಿಂದಿದ್ದಾರೆ, ಸರ್ಕಾರ ಸರ್ಕಾರ ಬಂದು ಇಲ್ಲಿ ಏನು ಪ್ರಚಾರ ಮಾಡ್ತು, ತಾವು ಹೇಗೆ?
ಹೌದು, ತಾವು ಕೇಳ್ದಂಗೆ ಅರವತ್ತು ಎಮ್ ಎಲ್ ಎಗಳು, ಹತ್ತು ಮಿನಿಸ್ಟ್ರುಗಳು Basavaraj Bommai ಅವ್ರನ್ನ, ಭರತ್ ಬೊಮ್ಮಾಯಿ ಅವ್ರನ್ನ ಸೋಲಿಸ್ಬೇಕು ಅಂತ ಹದಿನೈದು ಹದಿನೆಂಟು ದಿನದಲ್ಲಿ ಇಲ್ಲೇ ಇದ್ದಾರೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಮ್ಗೆ ಗೊತ್ತಾಗುತ್ತೆ.
ಹತ್ತು ಪರ್ಸೆಂಟ್ ಮತದಾನ ಈಗಾಗಲೇ ಆಗ್ಬಿಟ್ಟಿದೆ. ಏನು ಅನಿಸ್ತಾ ಇದೆ ಈಗ?
ನಂಗೆ ಆತ್ಮವಿಶ್ವಾಸ ಇದೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಾವು ನೀವು ಕೂತು ರಿಸಲ್ಟ್ ನೋಡಿದಾಗ ನಂಗೆ ಆತ್ಮವಿಶ್ವಾಸ ಇದೆ.
ಎಸ್, ಪ್ರತಿ ಬಾರಿ ತಂದೆ ತಂದೆಗೆ ಮತ ಹಾಕ್ತಾ ಇದ್ರು, ಈ ಬಾರಿ ಬಂದು ಅವ್ರಿಗೆ ಹಾಕೊಂಡಿದ್ದಾರೆ. ಈ ಬಗ್ಗೆ ಏನ್ ಹತ್ರ ಅವ್ರನ್ನೇ ಕೇಳೋಣ ಸರ್. ಈಗ ಪ್ರತಿ ಸಲ ತಂದೆಯವ್ರಿಗೆ ಮತ ನೀಡ್ತಾ ಇದ್ರಿ, ಈ ಬಾರಿ ತಮ್ಗೆ ತಾವೇ ಮತ ಮತ ಹಾಕೊಂಡು ಏನು ಏನು ಅನಿಸ್ತಾ ಇದೆ?
ನಾನು ಆಗಲೇ ಹೇಳದಂತೆ ನನ್ನ ವೋಟಿಂಗ್ I D ಸಿಕ್ಕ ನಂತರ ತಂದೆಯವರ ಅಭ್ಯರ್ಥಿಯಾಗಿದ್ದರು. ಈ ಬಾರಿ ಉಪಚುನಾವಣೆ ಸಂದರ್ಭದಲ್ಲಿ ಈಗ ನಾನು ಅಭ್ಯರ್ಥಿಯಾಗಿದ್ದೀನಿ. ಫೀಲಿಂಗು ಒಂದೇ ಥರ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ ತಂದೆಯವ್ರ ಪರವಾಗಿ ಇಡೀ ಕ್ಷೇತ್ರನೂ ಸುತ್ತಾಡ್ತಾ ಇದ್ರಿ, ಈ ಬಾರಿ ತಮಗೋಸ್ಕರ ಓಡಾಡಿದ್ರಿ, ಜನ ರೆಸ್ಪಾನ್ಸ್ ಹೇಗಿತ್ತು ಅಂತ?
ಎಲ್ಲೆಲ್ಲಿ ಹೋಗಿದ್ದೀನಿ ಜನರ ಪ್ರೀತಿ ವಿಶ್ವಾಸ ನಾನೆಂದು ಎಂದಿಗೂ ಚಿರಋಣಿ.
ಟೀಕೆ ಟಿಪ್ಪಣಿಗಳು ಸಾಕಷ್ಟು ನಡೆದ್ವು, ಈ ಬಗ್ಗೆ ಏನು ಹೇಳ್ತೀರಿ?
ರಾಜಕೀಯದಲ್ಲಿ ಇದ್ದಿದ್ದೆ ಅವೆಲ್ಲ.
ಈಗ ಅದ್ರ ಜೊತೆಗೆ ಬೊಮ್ಮಾಯಿ ಸಾಹೇಬರು ಜೊತೆ ಹಿಂದಿದ್ದಾರೆ, ಸರ್ಕಾರ ಸರ್ಕಾರ ಬಂದು ಇಲ್ಲಿ ಏನು ಪ್ರಚಾರ ಮಾಡ್ತು, ತಾವು ಹೇಗೆ?
ಹೌದು, ತಾವು ಕೇಳ್ದಂಗೆ ಅರವತ್ತು ಎಮ್ ಎಲ್ ಎಗಳು, ಹತ್ತು ಮಿನಿಸ್ಟ್ರುಗಳು Basavaraj Bommai ಅವ್ರನ್ನ, ಭರತ್ ಬೊಮ್ಮಾಯಿ ಅವ್ರನ್ನ ಸೋಲಿಸ್ಬೇಕು ಅಂತ ಹದಿನೈದು ಹದಿನೆಂಟು ದಿನದಲ್ಲಿ ಇಲ್ಲೇ ಇದ್ದಾರೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಮ್ಗೆ ಗೊತ್ತಾಗುತ್ತೆ.
ಹತ್ತು ಪರ್ಸೆಂಟ್ ಮತದಾನ ಈಗಾಗಲೇ ಆಗ್ಬಿಟ್ಟಿದೆ. ಏನು ಅನಿಸ್ತಾ ಇದೆ ಈಗ?
ನಂಗೆ ಆತ್ಮವಿಶ್ವಾಸ ಇದೆ. ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ನಾವು ನೀವು ಕೂತು ರಿಸಲ್ಟ್ ನೋಡಿದಾಗ ನಂಗೆ ಆತ್ಮವಿಶ್ವಾಸ ಇದೆ.
ಈ ಬಾರಿಯ ಚುನಾವಣೆಯಲ್ಲಿ ನಾನು ಗೆದ್ದೇ ಗೆಲ್ತೀನಿ ಅಂತಕ್ಕಂಥ ಮಾತನ್ನ ಭರತ್ ಬೊಮ್ಮಾಯಿ ಅವರು ನಿಸ್ಸಂದೇಹವಾಗಿ ಹೇಳ್ತಿರುವಂಥದ್ದು. ಕ ಮತದಾರರ ಒಲವು ಯಾರ ಹತ್ರ ಇದೆ ಅಂತಕ್ಕಂಥದ್ದನ್ನ ಕಾದು ನೋಡೋ ವ್ಯವಸ್ಥೆ ಆಗಿರ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ Maruti B M, Republic Kannada, Haveri.